ನಮಸ್ಕಾರ ನಿಮ್ಮೆಲ್ರಿಗೂ Ranju kitchen zero six ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಯಾವ ರೆಸಿಪಿನ ಮಾಡ್ತಾ ಇದ್ದೀನಪ್ಪ ಅಂತ ಅಂದ್ರೆ, ನಾವು ನಮ್ಮ ಉತ್ತರ ಕರ್ನಾಟಕದಲ್ಲಿ ಎಳ್ಳಮಾವಾಸ್ಯೆಗಾಗ್ಲಿ ಅಥವಾ ಸಂಕ್ರಾಂತಿ ಹಬ್ಬಕ್ಕಾಗ್ಲಿ ಮಾಡೇ ಮಾಡ್ತೀವಿ ಈ ರೆಸಿಪಿನ. ಅದು ಏನಪ್ಪಾ ಅಂತ ಅಂದ್ರೆ ಶೇಂಗಿನ ಹೋಳಿಗೆ, ಅಂದ್ರೆ ಕಡಲೆ ಬೀಜದ ಹೋಳಿಗೆ. ಸೊ ಅದನ್ನ ಹೇಗ್ ಮಾಡ್ತೀನಿ ಅಂತ ನೋಡೋಣ. ಅದಕ್ಕೂ ಮುಂಚೆ ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೂ ನನ್ನ ಇನ್ನೊಂದು channel Ranju underscore one triple five ಚಾನಲ್ಗೆ ಹೇಗೆ ಸಪೋರ್ಟ್ ಮಾಡ್ತೀರೋ ಪ್ಲೀಸ್ ಅದೇ ರೀತಿ ನನ್ನ ಈ ಚಾನಲ್ ಕೂಡ ಸಪೋರ್ಟ್ ಮಾಡಿ. ಸೊ ಬನ್ನಿ ಇವಾಗ ನಾವು ತಡ ಮಾಡದೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನಾನು ನಿನ್ನೆ ರಾತ್ರಿನೇ ಹೂರ್ಣನ ರೆಡಿ ಮಾಡ್ಕೊಂಡಿದ್ದೆ. ಅದನ್ನ ಹೇಗೆ ರೆಡಿ ಮಾಡ್ಕೊಂಡಿದ್ದೀನಿ ಅಂತ ನಾನು ಆ ವಿಡಿಯೋ ಕ್ಲಿಪ್ಪನ್ನ ಇಲ್ಲಿ ಹಾಕ್ತೀನಿ. ಅದನ್ನ ನೋಡಿದಾದ್ಮೇಲೆ ಇವಾಗ ಹೋಳಿಗೆ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಸೊ ನೋಡಿ, ಒಂದ್ ರಾತ್ರಿ ಮುಂಚೆನೆ ನಾನು ಈ ವಿಡಿಯೋನ ಮಾಡ್ಕೊಳ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ ನೋಡಿ, ನಾನು ಶೇಂಗಿನ ಹೋಳಿಗೆ ಮಾಡೋದಕ್ಕೆ ಅರ್ಧ ಕೆ ಜಿಯಷ್ಟು ನಾನು ಶೇಂಗಾನ ತಗೊಂಡಿದ್ದೀನಿ. ಇದನ್ನ ನಾನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ಶೇಂಗಾನ. ಮತ್ತೆ ನಾನು ನೋಡಿ ಅರ್ಧ ಕೆ ಜಿಯಷ್ಟು ಶೇಂಗಕ್ಕೆ ನಾನು ಅರ್ಧ ಕೆ ಜಿಯಷ್ಟು ಬೆಲ್ಲನ ತಗೊಂಡಿದ್ದೀನಿ. ನೋಡಿ, ನಮಗೆ ಇವಾಗ ಫಸ್ಟು ನಾನು ಹೂರ್ಣನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಹೂರ್ಣ ರೆಡಿ ಮಾಡ್ಕೊಳ್ಳೋದಕ್ಕೆ ನಂಗೆ ಇವೆರಡೇ ಐಟಮ್ಸ್ ಬೇಕು. ಸೊ ಫಸ್ಟ್ ನಾನು ಶೇಂಗಾನ ಹುರ್ಕೊಳ್ತೀನಿ. ಸೊ ನೋಡಿ, ಇವಾಗ ನಮ್ಮಮ್ಮ ಫಸ್ಟು ಶೇಂಗಾನ ಹಂಚ್ ಮೇಲೆ ಹಾಕೊಳ್ತಾ ಇದ್ದಾರೆ. ಸೊ ನೋಡಿ, ಇವಾಗ ನಾವು ಶೇಂಗಾನ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ನಾವು ಇದನ್ನು ಹುರ್ಕೊಳ್ತೀವಿ. ಸೊ ನೋಡಿ, ಈ ರೀತಿ ಕಲರ್ ಚೇಂಜ್ ಆಗೋವರೆಗೂ ನಾವು ಶೇಂಗಾನ ಹುರ್ಕೊಂಡಿದೀವಿ. ಸೊ ನೋಡಿ, ಇವಾಗ ನಾವು ಈ ಶೇಂಗಾನ ಒಂದು ಪ್ಲೇಟ್ನಲ್ಲಿ ತಕ್ಕೊಂಡು ಇದ್ರ ಸಿಪ್ಪೆನೆಲ್ಲ ಸುಲ್ಕೊಂತೀವಿ. ಸೊ ನೋಡಿ, ಇವಾಗ ನಾನು ಶೇಂಗಾದು ಸಿಪ್ಪೆನೆಲ್ಲ ತಕ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಶೇಂಗಾಗೆ ಇವಾಗ ಸಿಪ್ಪೆನ ತೆಗೆದಿಟ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕು. ಇವಾಗ ನಾನು ಇದನ್ನ ಮಿಕ್ಸಿಗೆ ಹಾಕೊಳ್ತೀನಿ ಫಸ್ಟು. ನೋಡಿ, ಇವಾಗ ನಾನು ಎಲ್ಲ ಶೇಂಗಾನ ಮಿಕ್ಸಿಗೆ ಹಾಕೊಳ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಎಲ್ಲ ಶೇಂಗಾನ ಈ ರೀತಿಯಾಗಿ ರುಬ್ಕೊಂಡಿದ್ದೀನಿ. ನೋಡಿ, ನಾನು ಒಂದು ಸ್ವಲ್ಪ ತರಿ ತರಿಯಾಗಿ ಮಿಕ್ಸಿಗೆ ಹಾಕೊಂಡಿದ್ದೀನಿ. ಸೊ ಇಷ್ಟಾದರೆ ಸಾಕು. ಇವಾಗ ನಾನು ಸೊ ಇವಾಗ ಬೆಲ್ಲನ ನಾನು ಇದ್ರೊಳಗಡೆ ಹೇಗೆ ಮಿಕ್ಸ್ ಮಾಡ್ಕೊಳ್ತೀನಿ ನೋಡೋಣ ಬನ್ನಿ. ಸೊ ನೋಡಿ, ಫಸ್ಟಿಗೆ ನಾನು ಒಂದು ಚಿಕ್ಕ ಕಡಾಯಿನ ತೊಗೊಂಡಿದ್ದೀನಿ. ಇವಾಗ ಅದರೊಳಗಡೆ ನಾನು ನೋಡಿ ಈ ಚಿಕ್ಕ ಕಪ್ಪಷ್ಟು ನಾನು ನೀರನ್ನ ಹಾಕೊಳ್ತಾ ಇದ್ದೀನಿ. ಇಷ್ಟೇ ಇಷ್ಟು ನೀರು ನಮಗೆ ಸಾಕಾಗುತ್ತೆ ಅರ್ಧ ಕೆ ಜಿ ಬೆಲ್ಲಕ್ಕೆ. ಸೊ ನೋಡಿ, ಇವಾಗ ನೀರು ಕೂಡ ಬಿಸಿ ಆಗಿದೆ. ಇವಾಗ ಇದ್ರೊಳಗಡೆ ನಾನು ಅರ್ಧ ಕೆ ಜಿ ಬೆಲ್ಲನ ಹಾಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಬೆಲ್ಲನ ನಾನು ಕರಗಿಸ್ಕೊಳ್ತೀನಿ. ನೋಡಿ, ನಾನೇನು ಪಾಕನ ಮಾಡ್ಕೊಳ್ತಾ ಇಲ್ಲ, ಕೇವಲ ಬೆಲ್ಲನ ಅಷ್ಟೇ ಕರಗಿಸ್ಕೊಳ್ತೀನಿ. ಬೆಲ್ಲ ಕರಗಿಸ್ಕೊಂಡ ತಕ್ಷಣನೇ ನಾನು ಇದನ್ನ ತಕ್ಕೊಳ್ತೀನಿ. ನೋಡಿ, ನಾನು ಬೆಲ್ಲನ ಕರಗಿಸ್ಕೊಳ್ತಾ ಇದ್ದೀನಿ. ನೋಡಿ, ಶೇಂಗಿನ ಹೋಳಿಗೆ ಮಾಡೋದಕ್ಕೆ ನಾನು ಶುಂಠಿನ ಹಾಕೊಳ್ತಾ ಇಲ್ಲ, ಸೋಪ್ ಆಗಲಿ ಅಥವಾ ಏಲಕ್ಕಿ ಆಗಲಿ ನಾನು ಏನು ಹಾಕೊಳ್ತಾ ಇಲ್ಲ. ನಾನು ಕೇವಲ ಬೆಲ್ಲನ ನೋಡಿ ನಾನು ಪಾಕ ಕೂಡ ಮಾಡ್ಕೊಳ್ತಾ ಇಲ್ಲ, ಬೆಲ್ಲನ ಕೇವಲ ನಾನು ಕರಗಿಸ್ಕೊಳ್ತಾ ಇದ್ದೀನಿ. ನೋಡಿ, ಕೆಲವೊಬ್ರು ಶೇಂಗಿನ ಹೋಳಿಗೆ ಒಳಗಡೆ ಎಳ್ಳನ್ ಕೂಡ ಹಾಕೊಂಡು ಮಾಡ್ಕೊಳ್ತಾರೆ. ನಾವು ಎಳ್ಳು ಹಾಕೊಳ್ಳಾರ್ದೇ ಶೇಂಗಿನ ಹೋಳಿಗೆನ ಮಾಡ್ತಾ ಇದ್ದೀವಿ. ತುಂಬ ಅಂದರೆ ತುಂಬ ಟೇಸ್ಟಿ ಆಗುತ್ತೆ ಈ ಹೋಳಿಗೆ. ನೀವೊಮ್ಮೆ ಈ ರೆಸಿಪಿನ ಟ್ರೈ ಮಾಡ್ಕೊಳ್ಳಿ. ಈ ವಿಡಿಯೋ ನೀವು ಇಲ್ಲಿವರೆಗೂ ನೋಡಿದ್ದೀರಪ್ಪ ಅಂತಂದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೂ ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.
ಸೊ ನೋಡಿ ಇವಾಗ ನಾನು ಬೆಲ್ಲನ ಕರಗಿಸ್ಕೊಂಡಿದ್ದೀನಿ. ನೋಡಿ ನಾನು ಎಷ್ಟು ಚಿಕ್ಕ ಕಪ್ಪಿಂದ ನೀರನ್ನ ಹಾಕೊಂಡಿದ್ದೆ, ಬಟ್ ನೋಡಿ ಬೆಲ್ಲ ಕರಗಿ ಎಷ್ಟಕ್ಕೊಂದಾಗಿದೆ. ನೋಡಿ ಇವಾಗ ನಾನು ಗ್ಯಾಸನ್ನ ಕೂಡ ಆಫ್ ಮಾಡ್ಕೊಂಡಿದ್ದೀನಿ, ಪಾಕ ಕೂಡ ಆಗೋದಕ್ಕೆ ಬಿಟ್ಟಿಲ್ಲ ನಾನು. ಸೊ ಇವಾಗ ನಾನು ಇದನ್ನ ಡೈರೆಕ್ಟಾಗಿ ಮಿಕ್ಸಿಗೆ ಹಾಕೊಂಡಿರೋ ಶೇಂಗದೊಳಗಡೆ ನಾನು ಇದನ್ನ ಸೋಸ್ಕೊಳ್ತೀನಿ. ಸೊ ನೋಡಿ ಇವಾಗ ನಾವು ಬೆಲ್ಲನ ಸೋಸ್ಕೊಳ್ತಾ ಇದ್ದೀವಿ. ನೋಡಿ ನಾವು ಬೆಲ್ಲನ ಏನಕ್ಕೆ ಸೋಸ್ಕೊಂಡಿದೀವಪ್ಪ ಅಂತಂದ್ರೆ ಬೆಲ್ಲ ಸೋಸ್ಕೊಂಡಾಗ ನೋಡಿ ನಮಗೆ ಬೆಲ್ಲದೊಳಗಡೆ ಎಷ್ಟು ಕಸರು ಸಿಗುತ್ತೆ, ಅದ್ರಗೋಸ್ಕರ. ಸೊ ನೋಡಿ ಇವಾಗ ನಾನು ಒಂದ್ ಸ್ವಲ್ಪ ಬೆಲ್ಲದ ನೀರು ಹಾಕೊಂಡು ಫಸ್ಟ್ ಇದನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡಿ ಇವಾಗ ಉಳಿದಷ್ಟು ಬೆಲ್ಲದ ನೀರನ್ನ ಕೂಡ ಹಾಕೊಂಡು ನಾನು ಇವಾಗ ಇದನ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ ಹೂರ್ಣ ರೆಡಿ ಆಗಿದೆ. ಸೊ ನೋಡಿ ಇವಾಗ ಇದು ಆಲ್ರೆಡಿ ಇವಾಗಲೇ ಗಟ್ಟಿ ಆಗಿದೆ, ಬಟ್ ಬೆಳಗ್ಗೆ ಅನ್ನುವಷ್ಟಿಗೆ ಇದು ಇನ್ನೊಂಚೂರು ಗಟ್ಟಿನೇ ಆಗುತ್ತೆ. ಸೊ ನೋಡಿ ಇವಾಗ ನಾನು ಇದನ್ನ ಓವರ್ ನೈಟ್ ಒಂದು ಮುಚ್ಚಳದಿಂದ ಮುಚ್ಚಿಟ್ಕೊಳ್ತೀನಿ. ಸೊ ಬನ್ನಿ ಇವಾಗ ನೆಕ್ಸ್ಟ್ ಪ್ರೊಸೀಜರ್ ಏನು ಅಂತ ನಾವು ನೋಡ್ಕೊಳ್ಳೋಣ. ಸೊ ನೋಡಿ ಒಂದ್ ರಾತ್ರಿ ಮುಂಚೆ ನಾವು ಹೂರ್ಣ ರೆಡಿ ಮಾಡ್ಕೊಂಡಿದ್ವಲ್ಲ, ಅದು ಈ ರೀತಿಯಾಗಿದೆ ನೋಡಿ. ಅರ್ಧ ಕೆ ಜಿ ಬೆಲ್ಲ ಮತ್ತೆ ಅರ್ಧ ಕೆ ಜಿ ಶೇಂಗಾನ ಹಾಕೊಂಡಿದ್ವಿ ನಾವು. ನೋಡಿ ಈ ಹದಕ್ಕೆ ಬಂದ್ರೆ ಸಾಕು, ಹೂರ್ಣ ತುಂಬಾ ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ. ನೋಡಿ ಏನಾದ್ರೂ ಹೂರ್ಣ ತುಂಬಾ ಗಟ್ಟಿಯಾಗಿತ್ತು ಅಂತಂದ್ರೆ ಅದ್ರೊಳಗಡೆ ಒಂದ್ ಸ್ವಲ್ಪ ನೀರನ್ನ ಬಿಸಿ ಮಾಡ್ಕೊಂಡು ಹಾಕೊಳ್ಳಿ, ತುಂಬಾ ಕರೆಕ್ಟ್ ಆಗಿ ಬರುತ್ತೆ. ಸೊ ನೋಡಿ ಇವಾಗ ಹೂರ್ಣ ಸಪ್ರೇಟ್ ಆಗಿ ತೆಗೆದಿಟ್ಕೊಂಡು ನಾವು ಇದ್ರೊಳಗಡೆನೆ ಇವಾಗ ಮೈದಾ ಹಿಟ್ಟನ್ನ ನಾದ್ಕೊಳ್ಳೋಣ. ಸೊ ನೋಡಿ ಇವಾಗ ನಾವು ಹೂರ್ಣನ ಒಂದು ಸಪ್ರೇಟ್ ಪ್ಲೇಟ್ನಲ್ಲಿ ತಕ್ಕೊಂಡಿದೀವಿ. ಸೊ ನೋಡಿ ಇಲ್ಲಿ ಒಂದು ಕೆ ಜಿಯಷ್ಟು ಮೈದಾ ಹಿಟ್ಟು ಪ್ಯಾಕೆಟ್ ಇದೆ, ಬಟ್ ನಾವು ಇದ್ರೊಳಗಡೆ ಅರ್ಧ ಕೆ ಜಿನೇ ತಗೊಳ್ತೀವಿ. ಏನಕ್ಕಂತಂದ್ರೆ ನಾವು ಅರ್ಧ ಕೆ ಜಿ ಬೆಲ್ಲ ಮತ್ತೆ ಅರ್ಧ ಕೆ ಜಿ ಶೇಂಗಾನ ತಗೊಂಡು ಹೂರ್ಣನ ರೆಡಿ ಮಾಡ್ಕೊಂಡಿದೀವಿ. ಅದ್ರಗೋಸ್ಕರ ನಾವು ಹಿಟ್ಟನ್ನ ಕೂಡ ಅರ್ಧ ಕೆ ಜಿ ಅಷ್ಟೇ ತಗೊಳ್ಬೇಕು. ಸೊ ನೋಡಿ ಇವಾಗ ಅರ್ಧ ಕೆ ಜಿಯಷ್ಟು ಮೈದಾ ಹಿಟ್ಟನ್ನ ನಾವು ಸೋಸ್ಕೊಳ್ತೀವಿ. ಸೊ ನೋಡಿ ಇವಾಗ ನಮ್ಮಮ್ಮ ಹಿಟ್ಟನ್ನ ಸೋಸ್ಕೊಂಡಿದ್ದಾರೆ, ಅರ್ಧ ಕೆ ಜಿಯಷ್ಟು ಮೈದಾ ಹಿಟ್ಟನ್ನ. ಸೊ ನೋಡಿ ಇವಾಗ ನಮ್ಮಮ್ಮ ಮೈದಾ ಹಿಟ್ಟನ್ನ ಹಾಕೊಳ್ಳೋದಕ್ಕೆ ಫಸ್ಟು ಈ ಸ್ಪೂನಿಂದ ಎರಡು ಸ್ಪೂನಷ್ಟು ನಮ್ಮಮ್ಮ ಆಯಿಲ್ನ ಹಾಕೊಳ್ತಿದ್ದಾರೆ. ನೋಡಿ ಇದ್ರೊಳಗಡೆ ನಮ್ಮಮ್ಮ ಉಪ್ಪನ್ನ ಹಾಕೊಳ್ಳೋದಿಲ್ಲ, ಏನಕ್ಕಂತಂದ್ರೆ ಉಪ್ಪು ಹಾಕೊಂಡ ತಕ್ಷಣ ಹೋಳಿಗೆ ಎಲ್ಲ ಉಪ್ಪುಪ್ಪಾಗಿ ಅನಿಸುತ್ತೆ, ಅದ್ರಗೋಸ್ಕರ ಇದ್ರೊಳಗಡೆ ಉಪ್ಪನ್ನ ಹಾಕೊಳ್ಬಾರ್ದು ನಾವು. ನೋಡಿ ಇವಾಗ ಎಣ್ಣೆ ಹಾಕೊಂಡ ತಕ್ಷಣ ನಮ್ಮಮ್ಮ ಒಂದ್ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ದಾರೆ. ಸೊ ನೋಡಿ ಇವಾಗ ನಮ್ಮಮ್ಮ ನಾದ್ಕೊಳ್ತಾನೆ ಒಂದ್ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕೊಂಡು ಹಿಟ್ಟನ್ನ ನಾದ್ಕೊಳ್ತಿದ್ದಾರೆ. ನೋಡಿ ನಮ್ಮಮ್ಮ ಕೈಗೆ ಒಂದ್ ಸ್ವಲ್ಪ ಸ್ವಲ್ಪ ನೀರನ್ನ ಹಚ್ಕೊಂಡು ನಾದ್ಕೊಳ್ತಿದ್ದಾರೆ. ಈ ರೀತಿ ಲಾಸ್ಟಿಗೆ ನಾದ್ಕೊಳ್ಳೋದ್ರಿಂದ ಹಿಟ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿ ಹಿಟ್ಟು ನಾದ್ಕೊಳ್ಳೋದ್ರಿಂದ ಹೋಳಿಗೆ ಕೂಡ ಹರಿಯಲ್ಲ, ಅದ್ರಗೋಸ್ಕರ ಈ ರೀತಿ ನಮ್ಮಮ್ಮ ನಾದ್ಕೊಳ್ತಿದ್ದಾರೆ ನೋಡಿ. ಸೊ ನೋಡಿ ನಮ್ಮಮ್ಮ ಈ ಹದಕ್ಕೆ ಬರೋವರೆಗೂ ಹಿಟ್ಟನ್ನ ನಾದ್ಕೊಂಡಿದ್ದಾರೆ. ಇಷ್ಟಾದ್ರೆ ಸಾಕು ನೋಡಿ, ಈ ರೀತಿ ಆದ್ರೆ ಹೋಳಿಗೆ ತುಂಬಾ ಚೆನ್ನಾಗಾಗುತ್ತೆ. ಸೊ ಫೈನಲ್ ಆಗಿ ನಮ್ಮಮ್ಮ ಇದಕ್ಕೆ ಒಂದ್ ಸ್ವಲ್ಪ ಎಣ್ಣೆನ ಹಚ್ಕೊಂಡು ನಾದ್ಕೊಳ್ತಾರೆ ನೋಡಿ. ಒಂದ್ ಸ್ವಲ್ಪ ಎಣ್ಣೆನ ಹಚ್ಕೊಳ್ತಿದ್ದಾರೆ ಇವಾಗ. ಸೊ ನೋಡಿ ಎಣ್ಣೆ ಹಚ್ಕೊಂಡು ಈ ರೀತಿ ನಾದ್ಕೊಂಡಿದ್ದಾರೆ. ಸೊ ನೋಡಿ ಇವಾಗ ಎಣ್ಣೆ ಹಚ್ಕೊಂಡ ನಂತರ ನಮ್ಮಮ್ಮ ಈ ರೀತಿ ನಾದ್ಕೊಂಡಿದ್ದಾರೆ. ಸೊ ನೋಡಿ ಇವಾಗ ನಾವು ಇದನ್ನ ಕ್ಲೋಸ್ ಮಾಡ್ಕೊಂಡ್ಬಿಟ್ಟು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷದವರೆಗೂ ನಾವು ಇದನ್ನ ನೆನೆಯಕ್ಕೆ ಬಿಡ್ತೀವಿ.
A few moments later.
So ನೋಡಿ ಇಪ್ಪತ್ತು ನಿಮಿಷ ಆದ್ಮೇಲೆ ನಾವು ಇದನ್ನ ಓಪನ್ ಮಾಡ್ಕೊಂಡಿದೀವಿ. ನೋಡಿ ಎಷ್ಟು ಚೆನ್ನಾಗಿ ಹಿಟ್ಟು ನಂದಿದೆ ಇವಾಗ. ಸೊ ಬನ್ನಿ ಇವಾಗ ನಾವು ಶೇಂಗಿನ ಹೋಳಿಗೆನ ಮಾಡ್ಕೊಳ್ಳೋಣ. ಸೊ ನೋಡಿ ನಮ್ಮಮ್ಮ ಈ ರೀತಿ ಆದಂತ ಎರಡು ಶೀಟ್ಗಳನ್ನ ತಗೊಂಡಿದ್ದಾರೆ. ನೋಡಿ ಇಲ್ಲಿ ನಮ್ಮಮ್ಮ ಶೀಟ್ಸ್ ಮೇಲೆನೆ ಇವಾಗ ಹೋಳಿಗೆಗಳನ್ನ ಮಾಡ್ಕೊಳ್ತಾರೆ. ನೀವು ಬೇಕಾದ್ರೆ ಚಪಾತಿ ತರ ಕೂಡ ಮಾಡ್ಕೊಳ್ಬಹುದು ಹೋಳಿಗೆಗೆ, ಬಟ್ ನಮ್ಮಮ್ಮ ಶೀಟ್ ಮೇಲೆ ಮಾಡ್ಕೊಳ್ತಾರೆ. ನೋಡಿ ಹೇಗ್ ಮಾಡ್ಕೊಳ್ತಾರೆ ಅಂತ. ಫಸ್ಟ್ ನೋಡಿ ನಮ್ಮಮ್ಮ ಮೈದಾ ಹಿಟ್ಟಿನಿಂದ ಉಳ್ಳಿ ಕಟ್ಕೊಳ್ತಿದ್ದಾರೆ ಹೋಳಿಗೆ ಮಾಡೋಗೋಸ್ಕರ.
ಸೊ ನೋಡಿ, ನಮ್ಮಮ್ಮ ಹೂರ್ಣ ಕೂಡ ತಗೊಂಡಿದ್ದಾರೆ. ನೋಡಿ ಎಷ್ಟು ತಗೊಂಡಿದ್ದಾರೆ ಅಂತ. ಇಷ್ಟು ನಮ್ಮಮ್ಮ ಹೂರ್ಣ ತಗೊಂಡಿದ್ದಾರೆ. ಅಷ್ಟು ಹಿಟ್ಟಿಗೆ ಕೆಲವು ಉಂಡೆಗಳನ್ನ ಕಟ್ ಮಾಡಿ ಇಟ್ಕೊಂಡಿದ್ದಾರೆ. ಇವಾಗ ಹೋಳಿಗೆ ಮಾಡ್ಕೊಳ್ತಾರೆ ನೋಡಿ. ಸೊ ಇವಾಗ ಹಿಟ್ಟಿನ ಮೇಲೆ ಒಂದು ಸ್ವಲ್ಪ ಎಣ್ಣೆನ ಹಚ್ಕೊಂಡು ಇವಾಗ ಅದರೊಳಗಡೆ ಶೇಂಗಿನ ಉಂಡೆಗಳನ್ನ ನಮ್ಮಮ್ಮ ತುಂಬ್ಕೊಳ್ತಾರೆ ನೋಡಿ. ಯಾವ ರೀತಿ ತುಂಬ್ಕೊಳ್ತಾರೆ ನೋಡಿ. ಫಸ್ಟ್ ಅದನ್ನ ಒಳಗೆ ಇಟ್ಕೊಂಡಿದ್ದಾರೆ ಇವಾಗ. ಸೊ ನೋಡಿ, ಈ ರೀತಿಯಾಗಿ ನಮ್ಮಮ್ಮ ಇವಾಗ ತುಂಬ್ಕೊಳ್ತಾ ಇದ್ದಾರೆ. ಸೊ ನಾವು ಎಷ್ಟು ಚೆನ್ನಾಗಿ ಅದನ್ನ ತುಂಬ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಹೋಳಿಗೆ ಬರುತ್ತೆ. ಸೊ ಮೇನ್ ಇರೋದೇ ತುಂಬ್ಕೊಳ್ಳೋದು. ಸೊ ನೋಡಿ ಎಷ್ಟು ಚೆನ್ನಾಗಿ ನಮ್ಮಮ್ಮ ಇವಾಗ ತುಂಬ್ಕೊಂಡಿದ್ದಾರೆ ನೋಡಿ. ಎಕ್ಸ್ಟ್ರಾ ಇರೋ ಹಿಟ್ಟನ್ನ ಇವಾಗ ತೆಗಿತಾ ಇದ್ದಾರೆ. ನಾವು ಎಷ್ಟು ಚೆನ್ನಾಗಿ ನಾವು ರೋಲನ್ನ ಮಾಡ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಹೋಳಿಗೆ ಬರುತ್ತೆ. ಸೊ ನೋಡಿ, ನಮ್ಮಮ್ಮ ಶೀಟಿಗೆ ಒಂದ್ ಸ್ವಲ್ಪ ಇವಾಗ ಎಣ್ಣೆ ಹಚ್ಕೊಂಡಿದ್ದಾರೆ. ಇವಾಗ ಅದ್ರ ಮೇಲೆ ಶೀಟ್ ಹಾಕೊಂಡ್ಬಿಟ್ಟು ಇವಾಗ ಅದಕ್ಕೆ ಸ್ಲೋ ಆಗಿ ಪ್ರೆಸ್ ಮಾಡ್ತಾರೆ ನೋಡಿ ಈ ರೀತಿ. ನಿಮ್ಗೆ ಈ ರೀತಿ ಬರಲ್ಲಪ್ಪ ಅಂತ ಅಂದ್ರೆ ನೀವು ಚಪಾತಿ ಹೇಗ್ ಮಾಡ್ತೀರೋ ಆ ರೀತಿ ಮಾಡ್ಕೊಂಡ್ರು ಕೂಡ ನಡೆಯುತ್ತೆ. ನೋಡಿ ಹೇಗ್ ಮಾಡ್ಕೊಳ್ತಿದ್ದಾರೆ, ಎಷ್ಟು ಚೆನ್ನಾಗಿ ಎಷ್ಟು ಈಸಿಯಾಗಿ ಬರ್ತಾ ಇದೆ ನೋಡಿ ಹೋಳಿಗೆ. ಫಸ್ಟ್ ಟೈಮ್ ಮಾಡೋರ್ಗು ಕೂಡ ಇದು ತುಂಬಾ ಈಸಿನೇ ಅನ್ಸುತ್ತೆ. ನೋಡಿ, ನೀವು ಬೇಕಾದ್ರೆ ಒಮ್ಮೆ ಟ್ರೈ ಮಾಡ್ಕೊಂಡು ನೋಡಿ. ಸೊ ನೋಡಿ, ನಮ್ಮಮ್ಮ ಇವಾಗ ಹೋಳಿಗೆ ರೆಡಿ ಮಾಡ್ಕೊಂಡಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿ ಎಷ್ಟು ಚಂದ ಆಗಿದೆ ನೋಡಿ, ರೌಂಡ್ ಆಗಿ. ಸೊ ಎಷ್ಟು ಈಸಿಯಾಗಿ ಕೂಡ ಮಾಡ್ಕೋಬಹುದು. ಮೇಲೆ ಇರೋ ಕವರ್ನ ತಗ್ಕೊಂಡಿದೀವಿ. ಇವಾಗ ನೋಡಿ ಆ ಸೈಡ್ ಹಂಚ್ ಕೂಡ ಕಾದಿದೆ. ಇವಾಗ ಅದ್ರ ಮೇಲೆ ನಮ್ಮಮ್ಮ ಹೋಳಿಗೆನ ಹಾಕೊಳ್ತಾರೆ ನೋಡಿ. ಸೊ ನೋಡಿ ಎಷ್ಟು ಈಸಿಯಾಗಿ ಕೂಡ ಬಂತು. ಇವಾಗ ಇದು ತವದ ಮೇಲೆ ನಮ್ಮಮ್ಮ ನೋಡಿ ಹೋಳಿಗೆನ ಹಾಕೊಂಡಿದ್ದಾರೆ. ಸೊ ನೋಡಿ ಆ ಕಡೆ ಹೋಳಿಗೆ ಸುಡ್ತಾ ಇದೆ. ಸೊ ಈ ಕಡೆ ನಮ್ಮಮ್ಮ ಇನ್ನೊಂದು ಹೋಳಿಗೆನ ರೆಡಿ ಮಾಡ್ಕೊಳ್ತಾ ಇದ್ದಾರೆ ನೋಡಿ. ಅದೇ ರೀತಿ ಫಸ್ಟ್ ಹಿಟ್ಟನ್ನ ತಗೊಂಡಿದ್ದಾರೆ. ಇವಾಗ ಅದರೊಳಗಡೆ ನಮ್ಮಮ್ಮ ಹೂರ್ಣನ ತುಂಬಿಕೊಳ್ತಾರೆ ನೋಡಿ. ಸೊ ನಾವ್ ಎಷ್ಟು ಚೆನ್ನಾಗಿ ಹೂರ್ಣನ ಹಿಟ್ಟೊಳಗಡೆ ತುಂಬಿಕೊಳ್ತೀವೋ ಅಷ್ಟು ಚೆನ್ನಾಗಿ ಹೋಳಿಗೆ ಬರುತ್ತೆ. ಹಾಗೂ ಅಷ್ಟು ಈಸಿಯಾಗಿ ನಾವು ಹೋಳಿಗೆನ ಮಾಡ್ಕೊಳ್ಬೋದು. ಸೊ ನೋಡಿ ಇವಾಗ ಎಕ್ಸ್ಟ್ರಾ ಉಳಿದಿರೋ ಹಿಟ್ಟನ್ನ ತಕ್ಕೊಳ್ತಾರೆ. ಸೊ ನೋಡಿ ಇವಾಗ ಹೋಳಿಗೆನ ನಾವು ಎರಡು ಸೈಡಿಂದ ಚೆನ್ನಾಗಿ ಸುಟ್ಕೊಳ್ತೀವಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿವೆ ಹೋಳಿಗೆ. ಸೊ ನೋಡಿ ಇವಾಗ ಅದೇ ರೀತಿ ನಾವು ಇನ್ನೊಂದು ಹೋಳಿಗೆನ ಕೂಡ ಮಾಡ್ಕೊಳ್ತಾ ಇದೀವಿ. ಫಸ್ಟು ಫಸ್ಟಿನ ಶೀಟ್ ಮೇಲೆ ನಾವು ಎಣ್ಣೆನ ಹಾಕೊಂಡು ಅದ್ರ ಮೇಲೆ ಹಿಟ್ಟನ್ನ ಇಟ್ಕೊಂಡಿದೀವಿ. ಇವಾಗ ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ಆಯಿಲ್ನ ಹಚ್ಕೊಂಡು ಇವಾಗ ಅದ್ರ ಮೇಲೆ ಇನ್ನೊಂದು ಶೀಟ್ನ ಹಾಕೊಳ್ತಾ ಇದೀವಿ ನೋಡಿ. ಹಾಕೊಂಡ ನಂತರ ನೋಡಿ ಸ್ಲೋ ಆಗಿ ಸೇಮ್ ಅದೇ ರೀತಿನೇ ನಾವು ಪ್ರೆಸ್ ಮಾಡ್ಕೊಳ್ತಾ ಇದೀವಿ. ಸೊ ನೋಡಿ ಇವಾಗ ನಾವು ಎರಡೂ ಸೈಡಿಂದ ಎಷ್ಟು ಚೆನ್ನಾಗಿ ಇದನ್ನ ಸುಟ್ಕೊಂಡಿದ್ದೀವಿ. ನಾವು ಎಷ್ಟು ಚೆನ್ನಾಗಿ ಹೋಳಿಗೆನ ಸುಟ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಹಾಗೂ ಅಷ್ಟು ಟೇಸ್ಟಿಯಾಗಿ ಹೋಳಿಗೆ ಬರುತ್ತೆ. ಸೊ ನೋಡಿ ನಮ್ಮಮ್ಮ ಕೇವಲ ಕೈ ಸಹಾಯದಿಂದನೇ ಎಷ್ಟು ಚೆನ್ನಾಗಿ ಹಾಗೂ ಎಷ್ಟು ರೌಂಡ್ ಆಗಿ ಹೋಳಿಗೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ನೀವೇನಾದ್ರೂ ಫಸ್ಟ್ ಟೈಮ್ ಮಾಡ್ಕೊಳ್ತಾ ಇದ್ದೀರಾ, ನಿಮ್ಗೆ ಬರ್ತಾ ಇಲ್ಲ ಅಂತ ಅಂದ್ರೆ ನೀವು ಬೇಕಾದ್ರೆ ಚಪಾತಿ ಹೇಗೆ ಮಾಡ್ತೀವೋ ಆ ರೀತಿ ಮಾಡ್ಕೊಂಡ್ರು ಕೂಡ ಹೋಳಿಗೆ ತುಂಬಾ ಚೆನ್ನಾಗಿನೇ ಬರುತ್ತೆ. ಸೊ ನೋಡಿ ಇವಾಗ ಅದೇ ರೀತಿ ಈ ಹೋಳಿಗೆ ಕೂಡ ರೆಡಿ ಆಗಿದೆ. ಇವಾಗ ಇದನ್ನ ಕೂಡ ನಾವು ಹಂಚ್ ಮೇಲೆ ಹಾಕೊಳ್ಳೋಣ.
ಸೊ ನೋಡಿ, ಇವಾಗ ಹಂಚ್ ಮೇಲೆ ನಮ್ಮಮ್ಮ ಒಂದು ಸ್ವಲ್ಪ ಎಣ್ಣೆನ ಹಾಕೊಂಡಿದ್ದಾರೆ. ಇವಾಗ ನೋಡಿ ಹೋಳಿಗೆನ ತಗೊಂಡು ಹಂಚ್ ಮೇಲೆ ಹಾಕ್ತಿದ್ದಾರೆ. ನೋಡಿ ಇವಾಗ ನಮ್ಮಮ್ಮ ಎಣ್ಣೆ ಹಚ್ಕೊಂಡಿದ್ದಾರೆ. ಇವಾಗ ಇನ್ನೊಂದು ಹೋಳಿಗೆನ ಕೂಡ ಮಾಡ್ಕೊಳ್ತಿದ್ದಾರೆ. ಸೊ ನೋಡಿ ನಮ್ಮಮ್ಮ ಎಣ್ಣೆ ಹಚ್ಕೊಂಡು ಹೋಳಿಗೆನ ಮಾಡ್ಕೊಳ್ತಾ ಇದ್ದಾರೆ. ಕೆಲವೊಬ್ರು ಹಿಟ್ಟು ಹಚ್ಕೊಂಡು ಕೂಡ ಮಾಡ್ಕೊಳ್ತಾರೆ, ಬಟ್ ಎಣ್ಣೆ ಹಚ್ಕೊಂಡು ಮಾಡ್ಕೊಳ್ಳೋದ್ರಿಂದ ಟೇಸ್ಟ್ ಆಗಿರುತ್ತೆ ಹೋಳಿಗೆ. ಆದ್ರೆ ಹಿಟ್ಟು ಹಚ್ಕೊಂಡು ಮಾಡೋ ಹೋಳಿಗೆ ಅಷ್ಟಕ್ಕೊಂದು ಟೇಸ್ಟ್ ಆಗಿರಲ್ಲ. ಅದ್ರಗೋಸ್ಕರ ಎಣ್ಣೆ ಹಚ್ಕೊಂಡು ಮಾಡಿದ್ರೆ ಹಾಗೂ ಈಸಿಯಾಗೂ ಕೂಡ ಮಾಡ್ಕೊಳ್ಬಹುದು ನಾವು. ಸೊ ನೋಡಿ, ನಾವು ಹೂರ್ಣ ರುಬ್ಕೋಬೇಕಾದ್ರೆ ತುಂಬಾ ನುಣ್ಣಗೆ ರುಬ್ಕೊಂಡಿಲ್ಲ. ಈ ರೀತಿ ಶೇಂಗಿನ ಕಾಳು ಸ್ವಲ್ಪ ಉಳ್ಕೊಳ್ಳೋ ಹಾಗೆ ನಾವು ರುಬ್ಕೊಂಡಿದ್ವಿ. ಈ ರೀತಿ ಶೇಂಗಿನ ಕಾಳು ಉಳ್ಕೊಳ್ಳೋದ್ರಿಂದ ಹೋಳಿಗೆ ತಿನ್ಬೇಕಾದ್ರೆ ತುಂಬಾ ರುಚಿಯಾಗಿ ಅನ್ಸುತ್ತೆ. ಅದ್ರಗೋಸ್ಕರ ನಾವು ಈ ರೀತಿಯಾಗಿ ಒಂದ್ ಸ್ವಲ್ಪ ನುಣ್ಣಗೆ ರುಬ್ಕೊಂಡಿಲ್ಲ ಶೇಂಗಾನ. ಸೊ ನೋಡಿ ಇವಾಗ ನಮ್ಮಮ್ಮ ಎಲ್ಲ ಹೋಳಿಗೆನ ಇದೇ ರೀತಿ ಎರಡು ಸೈಡಿಂದ ಚೆನ್ನಾಗಿ ಸುಟ್ಕೊಳ್ತಾರೆ. ಸೊ ನೋಡಿ ಈ ಕಡೆ ನಮ್ಮಮ್ಮ ಎಲ್ಲ ಶೇಂಗಿನ ಉಂಡೆಗಳನ್ನ ರೆಡಿ ಮಾಡ್ಕೊಂಡಿದ್ದಾರೆ, ಈ ಕಡೆ ಹೋಳಿಗೆ ಮಾಡ್ಕೊಳ್ತಾ ಇದ್ದಾರೆ. ಫಾಸ್ಟ್ ಆಗಿ ಇವಾಗ ಅದೇ ರೀತಿ ಎಲ್ಲ ಹೋಳಿಗೆಗಳನ್ನ ರೆಡಿ ಮಾಡ್ಕೊಳ್ತಾರೆ. ಸೊ ನೋಡಿ ನಮ್ಮಮ್ಮ ಎಲ್ಲ ಹೋಳಿಗೆಗಳನ್ನ ರೆಡಿ ಮಾಡ್ಕೊಂಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ, ಎಷ್ಟು ರೌಂಡಾಗಿ, ಎಷ್ಟು ಈಸಿಯಾಗಿ ನಾವು ಈ ಹೋಳಿಗೆನ ಮಾಡ್ಕೋಬಹುದು. ನೋಡಿ ನಮ್ಮಮ್ಮ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇವಾಗ ನಾನು ಇದನ್ನ ಒಂದು ಪ್ಲೇಟ್ನಲ್ಲಿ ತುಪ್ಪದ ಜೊತೆ ಸರ್ವ್ ಮಾಡ್ಕೊಳ್ತೀನಿ ನೋಡಿ. ಸೊ ಫೈನಲಿ ಎಲ್ಲ ಶೇಂಗಿನ ಹೋಳಿಗೆಗಳು ರೆಡಿ ಆಗಿವೆ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ನಾವು ಶೇಂಗಿನ ಹೋಳಿಗೆನ ಮಾಡ್ಕೋಬಹುದು. ಆದ್ರೆ ಇದ್ರದ್ದು ಒಂದು ಪ್ರಾಸೆಸ್ ಅಷ್ಟೇ ಸ್ವಲ್ಪ ಲೇಟ್ ಆಗಿದೆ, ಬಟ್ ಈಸಿಯಾಗಿ ನಾವು ಶೇಂಗಿನ ಹೋಳಿಗೆನ ಮಾಡ್ಕೋಬಹುದು. ಅದ್ರೊಳಗೆ ಬೇರೆ ಇವಾಗ ಎಳ್ಳಮಾವಾಸ್ಯೆ ಮತ್ತೆ ಸಂಕ್ರಾಂತಿ ಹಬ್ಬ ಬರ್ತಾ ಇದೆ. ಸಂಕ್ರಾಂತಿ ಹಬ್ಬಕ್ಕೆ ಸ್ಪೆಷಲ್ ರೆಸಿಪಿ ಇದು. ಸ್ಪೆಷಲ್ ಆಗಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಪ್ರತಿಯೊಬ್ಬರ ಮನೆಯಲ್ಲಿ ನಾವು ಸಂಕ್ರಾಂತಿಗೆ ಈ ಹೋಳಿಗೆನ ಮಾಡ್ಕೊಳ್ತೀವಿ, ಅಂದ್ರೆ ಶೇಂಗಿನ ಹೋಳಿಗೆನ. ಸೊ ಫಸ್ಟ್ ಇವಾಗ ನಾವು ಜಾಸ್ತಿ ಮಾತಾಡಿದ್ರೆ ಟೇಸ್ಟಿ ಆಗಿದೆ ಅಂತ ನೋಡ್ಕೊಳ್ಳೋಣ. ಸೊ ನೋಡಿ ನಾನು ತುಪ್ಪದ ಜೊತೆ ತಿಂತಿದ್ದೀನಿ. ಶೇಂಗಿನ ಹೋಳಿಗೆ ಅಂತೂ ತುಂಬ ಅಂದರೆ ತುಂಬ ಟೇಸ್ಟಿ ಆಗಿದೆ. ನೀವು ತಪ್ಪದೆ ಈ ರೆಸಿಪಿನ ಟ್ರೈ ಮಾಡ್ಕೊಳ್ಳಿ. ಅದ್ರ ಬೇರೆ ಸಂಕ್ರಾಂತಿ ಹಬ್ಬ ಬರ್ತಿದೆ. ಸಂಕ್ರಾಂತಿ ಹಬ್ಬಕ್ಕೆ ಈ ಹೋಳಿಗೆನ ನೀವು ಮಾಡಿಕೊಂಡು ನಿಮ್ಮ ಫ್ಯಾಮಿಲಿಗೆ ತಿನ್ನಿಸಿದ್ರೆ ತುಂಬ ಇಷ್ಟಪಡ್ತಾರೆ. ನೀವು ತಪ್ಪದೆ ಈ ರೆಸಿಪಿನ ಟ್ರೈ ಮಾಡಿ. ನಂಗಂತೂ ಶೇಂಗಿನ ಹೋಳಿಗೆ ತುಂಬ ಅಂದರೆ ತುಂಬ ಇಷ್ಟ. ನನಗೆ ಬೇಳೆ ಹೋಳಿಗೆಕ್ಕಿಂತನೂ ಶೇಂಗಿನ ಹೋಳಿಗೆನೇ ಇಷ್ಟ. ಏನಕ್ಕಂದ್ರೆ ಇದಷ್ಟು ಟೇಸ್ಟ್ ಆಗಿರುತ್ತೆ. ಯಾರು ಹೋಳಿಗೆ ತಿನ್ನಲ್ವೋ ಅವರು ಕೂಡ ಇದನ್ನ ತಿಂತಾರೆ, ಯಾರಿಗೆ ಸ್ವೀಟ್ ಇಷ್ಟ ಆಗಲ್ವೋ ಅವರು ಕೂಡ ಇದನ್ನ ತಿಂತಾರೆ. ನೀವು ತಪ್ಪದೇ ಈ ರೆಸಿಪಿನ ಒಮ್ಮೆ ಟ್ರೈ ಮಾಡ್ಕೊಳ್ಳಿ. ಈ ರೆಸಿಪಿ ಇಷ್ಟ ಆದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋ ನಿಮ್ಮ ಫ್ಯಾಮಿಲಿ ಮತ್ತೆ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching.